ಹಾಯ್ ಫ್ರೆಂಡ್ಸ್, 20-3-2024 ಬುಧವಾರದ ಹುಬ್ಳಿ ಮಾರ್ಕೆಟ್ಗೆ ಸುಮಾರು 28,300 ಚೀಲ ಮೆಣಸಿನಕಾಯಿ ಆದರೆ ಬಂದಿದ್ವು. ಈ ಬುಧವಾರದ ಹುಬ್ಳಿ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿ ಏನು ರೇಟ್ ನಡೆದು ಅಂತ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇನ್ನು ಬುಧವಾರದ ಹುಬ್ಳಿ ಮಾರ್ಕೆಟ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡುವುದಾದರೆ, kaddibyadgi ಅಂದರೆ ಬಿತ್ತಿದ ಬ್ಯಾಡ್ಗಿ 15,000ದಿಂದ 25,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 15,000 ನಡೆದರೆ ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಇರೋವು 25,000ದವರೆಗೆ ರೇಟ್ ನಡೆದಿದೆ. ಇನ್ನು kaddibyadgi ಮೀಡಿಯಂ ಕಾಯಿ 12,000ದಿಂದ 18,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 12,000, ಹೈಯೆಸ್ಟ್ 18,000ದವರೆಗೆ kaddibyadgi ಮೀಡಿಯಂ ಕಾಯಿ ರೇಟ್ ನಡೆದಿದೆ. ಇನ್ನು kaddibyadgi ತಾಲು ಗಮನಿಸುವುದಾದರೆ 4,500ರಿಂದ 7,000ದವರೆಗೆ ರೇಟ್ ನಡೆದಿದೆ. dabbi byadgi 18,000ದಿಂದ 28,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 18,000 ನಡೆದರೆ ಹೈಯೆಸ್ಟ್ 28,000ದವರೆಗೆ ರೇಟ್ ನಡೆದಿದೆ. ಎಲ್ಲೋ ಒಂದು ಕಡೆ ಟಾಪ್ ಡಿಲಕ್ಸ್ ಸುಪೀರಿಯರ್ ಕ್ವಾಲಿಟಿ ಇದ್ದರೆ 30,000ದವರೆಗೆ ಕೂಡ ರೇಟ್ ನಡೆದಿದೆ. syngenta 2043 ಅಂದರೆ syngenta byadgi 12,000ದಿಂದ 16,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 12,000 ನಡೆದ್ರೆ ಹೈಯೆಸ್ಟ್ 16,000ದವರೆಗೆ ರೇಟ್ ನಡೆದಿದೆ. ಈ 2043 ಬ್ಯಾಡ್ಗಿಯಲ್ಲಿ ಕೂಡ ಅಂಥ ರೀತಿ ರೇಟ್ ನಡೀತಾ ಇಲ್ಲ. ಅದಕ್ಕಾಗಿ ಇಲ್ಲಿ ಹುಬ್ಬಳ್ಳಿಯಲ್ಲಿ ಕೂಡ ರೇಟ್ ಏನು ಏರಿಕೆ ಕಾಣ್ತಾ ಇಲ್ಲ. ಇನ್ನು 2043 ಮೀಡಿಯಂ ಕಾಯಿ ಆದರೆ 8,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಇನ್ನು 2043 ತಾಲು 4,000ದಿಂದ 5,500ರವರೆಗೆ ರೇಟ್ ನಡೆದಿದೆ. syngenta 5531 ಅಂದರೆ ಸಿಜೆಂಟಾ ಸೀಡ್ಸು 11,000ದಿಂದ 13,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 11,000 ರೇಟ್ ನಡೆದ್ರೆ ಹೈಯೆಸ್ಟ್ 13,000ದವರೆಗೆ ರೇಟ್ ನಡೆದಿದೆ. ಇನ್ನು 5531 ಮಚ್ಚೆಗಾಯಿ 6,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000, ಹೈಯೆಸ್ಟು 8,000ದವರೆಗೆ 5531 ಮಚ್ಚೆಕಾಯಿ ರೇಟ್ ನಡೆದಿದೆ. ಇನ್ನು 5531 ಬಿಳೆಕಾಯಿ 3,000ದಿಂದ 5,000ದವರೆಗೆ ರೇಟ್ ನಡೆದಿದೆ. sarpan 102 ಅಂದರೆ sarpan byadgi 15,000ದಿಂದ 18,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 15,000 ನಡೆದ್ರೆ ಟಾಪ್ ಕ್ವಾಲಿಟಿ ಹೈಯೆಸ್ಟ್ ಆಗಿ 18,000ದವರೆಗೆ ರೇಟ್ ನಡೆದಿದೆ ಈ sarpan 102. BASFನವರ ಲಾಲಿ 10,000ದಿಂದ 12,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 10,000 ನಡೆದ್ರೆ ಹೈಯೆಸ್ಟು 12,500ರವರೆಗೆ ರೇಟ್ ನಡೆದಿದೆ.
ಇನ್ನು BASFನವರ ಲಾಲಿ ಮೀಡಿಯಂ ಕಾಯಿ ಬಂದು 8,000ದಿಂದ 9,500ರವರೆಗೆ ರೇಟ್ ನಡೆದಿದೆ. Indo 5 ವೆರೈಟಿ ಮೆಣಸಿನಕಾಯಿ ಆದರೆ 10,000ದಿಂದ 12,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 10,000 ನಡೆದ್ರೆ ಹೈಯೆಸ್ಟು 12,000ದವರೆಗೆ ರೇಟ್ ನಡೆದಿದೆ. ಇನ್ನು ಫುಲ್ ಟಾಪ್ ಕ್ವಾಲಿಟಿ ಇರೋವಾದರೆ 12,750ರವರೆಗೆ ರೇಟ್ ನಡೆದಿದೆ. DD variety ಮೆಣಸಿನಕಾಯಿ ಆದರೆ 15,000ದಿಂದ 18,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 15,000 ರೇಟ್ ನಡೆದ್ರೆ ಹೈಯೆಸ್ಟು 18,000ದವರೆಗೆ ಈ DD variety rate ನಡೆದಿದೆ. super 10 ವೆರೈಟಿ ಆದರೆ 11,000ದಿಂದ 13,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 11,000 ರೇಟ್ ನಡೆದ್ರೆ ಟಾಪ್ ಆಗಿ 13,500ರವರೆಗೆ ರೇಟ್ ನಡೆದಿದೆ. ಇನ್ನು 411, 1081, ಸುವರ್ಣ ಬ್ಯಾಡಗಿ ಈ ವೆರೈಟಿಗಳೆಲ್ಲ 5531ನ ಇಂಪ್ರೂವ್ ವೆರೈಟಿಗಳಾಗಿರೋದ್ರಿಂದ ಇವು 11,500ರಿಂದ 13,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 11,500ರವರೆಗೆ ರೇಟ್ ನಡೆದ್ರೆ ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಕಾಯಿ ಬಂದು 13,500ರವರೆಗೆ ರೇಟ್ ನಡೆದಿದೆ. ಇವು ಫ್ರೆಂಡ್ಸ್ ಬುಧವಾರದ ಹುಬ್ಳಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರ. ಫ್ರೆಂಡ್ಸ್, ಯಾವಾಗ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಬೆಲೆಗಳು ಏರಿಕೆ ಕಾಣ್ತಾವೋ ಆಗ ಮಾತ್ರ ಈ ಹುಬ್ಳಿ, ಚಳ್ಳಕೆರೆ, ಗದಗ ಇಂತಹ ಮಾರುಕಟ್ಟೆಯಲ್ಲಿ ಕೂಡ ಮೆಣಸಿನಕಾಯಿ ಬೆಲೆಗಳಲ್ಲಿ ಏರಿಕೆ ಕಾಣುತ್ತದೆ. ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಷನನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮತ್ತು ಬ್ಯಾಡಗಿ ಹುಬ್ಳಿ ಮಾರುಕಟ್ಟೆಯ ಮೆಣಸಿನಕಾಯಿ ಬೆಲೆಗಳ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.